ಹಲೋ ಕರ್ನಾಟಕ, ಒಂದು ಕ್ಯೂಟ್ ಹಾಯ್ ಬರುತ್ತೆ ನೋಡಿ.
Say hi to this. Hi. <laughs> How cute you are.
Welcome back to JC ಅಂತ ಹೇಳ್ತಾ ಈ ದಿನದ ವ್ಲಾಗ್ನ ಸ್ಟಾರ್ಟ್ ಮಾಡುವ.
A few moments later. 2,000 years later.
ಈ ದಿನ ಅದ್ಭುತವಾಗಿತ್ತು. ಹಾಗೆ ಒಂದು ಬೆಸ್ಟ್ ವಿಚಾರವನ್ನ ತಿಳಿಸ್ತಾ ಹೋಗ್ತೀನಿ. Just Curious ಆಗಿ ಕೊನೆವರೆಗೂ ಈ ವ್ಲಾಗನ್ನ ನೋಡಿ ಅಂತ ಹೇಳ್ತಾ ಆ ವಿಚಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಏನಂದ್ರೆ, ಸಾಕಷ್ಟು ಜನಕ್ಕೆ ಟೆಲಿವಿಷನ್ ಆಗ್ಬೋದು, ಮೂವಿಗಳಲ್ಲಾಗ್ಬೋದು, ವರ್ಕ್ ಮಾಡಬೇಕು ಅನ್ನೋ ಪ್ಯಾಷನ್ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ. ಬಟ್ ಅವ್ರಿಗೆ ವೇಸ್ಗಳು ಗೊತ್ತಾಗ್ತಿರಲ್ಲ, ಯಾವ ರೀತಿ ಜಾಯ್ನಿಂಗ್ ಪ್ರೋಸೆಸ್ ಇರುತ್ತೆ, ಕಾಂಟ್ಯಾಕ್ಟ್ಸ್ ಇರಲ್ಲ, ನೆಟ್ವರ್ಕ್ ಇರಲ್ಲ. ಸೊ that ಅವರು ಸಾಕಷ್ಟು ಮಿಸ್ಟೇಕ್ಸ್ಗಳನ್ನ ಬಿಗಿನಿಂಗ್ ಜರ್ನಿಯಲ್ಲಿ ಮಾಡ್ತಾ ಹೋಗ್ತಾರೆ. ಲೈಕ್ ಥಿಯರಿಟಿಕಲ್ ಕ್ಲಾಸಸ್ಗಳಿಗೆ ಜಾಯ್ನ್ ಆಗೋದು, ಕೋರ್ಸ್ಗಳಿಗೆ ಜಾಯ್ನ್ ಆಗೋದು, 1 ಲ್ಯಾಕ್ 2 ಲ್ಯಾಕ್ ಅಂತ ಎಲ್ಲ ಪೇ ಮಾಡ್ತಾರೆ. ಬಟ್ ನಾನಲ್ಲಿ ನೀವು ಕಲಿಯೋಕ್ಕಾಗೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ತುಂಬ ವಿಚಾರಗಳನ್ನ ಕಲಿತೀರಾ, ಬಟ್ ಅದನ್ನು ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡೋ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟಗಳನ್ನು ನೀವು ಎದುರಿಸಬೇಕಾಗತ್ತೆ. ಸೊ that ನಿಮ್ಮೆಲ್ರಿಗೂ ಏನು ಅವಕಾಶ ಅಂತ ಹೇಳಿದ್ರೆ, ನಿಮಗೆ ಈ ಫೀಲ್ಡ್ನಲ್ಲಿ ವರ್ಕ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ, ಪರ್ಟಿಕ್ಯುಲರ್ ಆಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೆ ರೈಟಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ನಮ್ಮ ತಂಡಕ್ಕೆ ಜಾಯ್ನ್ ಆಗ್ಬೋದು. ಇಲ್ಲಿ ನಿಮಗೆ ಯಾವುದೇ ಫೀಸ್ ಅಂತ ಇರಲ್ಲ, ಯಾವುದೇ ಕೋರ್ಸ್ ಅಲ್ಲ ಇದು. ಡೈರೆಕ್ಟಾಗಿ ನಮ್ಮ ತಂಡದ ಜೊತೆ ನೀವು ವರ್ಕ್ ಮಾಡ್ಬೋದು. ಯಾರಿಗೆ ಡೈರೆಕ್ಷನ್ ಟೀಮಲ್ಲಿ ಹಾಗೆ ರೈಟಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಇಂಟ್ರೆಸ್ಟ್ ಇರುತ್ತೆ, ನನ್ನ ಇಮೇಲ್ ಐಡಿಯನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಮ ಡೀಟೇಲ್ಸ್ನ ಇಮೇಲ್ ಮಾಡೋ ಮೂಲಕ ನಮ್ಮನ್ನು ರೀಚ್ ಆಗ್ಬೋದು. ಈ ಒಂದು ಬೆಸ್ಟ್ ಅವಕಾಶವನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪ್ರತಿಯೊಂದು ವಿಚಾರವನ್ನು ಪ್ರಾಕ್ಟಿಕಲ್ ಆಗಿ ಕಲಿಯೋಣ. ಹಾಗೆ ಇನ್ನೊಂದ್ಸಲಿ ನಾನು ರಿಪೀಟ್ ಮಾಡ್ತಿದ್ದೀನಿ, there is no fees, no course, nothing at all. ಇದು ಲೈಕ್ ನೀವು ನಮ್ಮ ತಂಡಕ್ಕೆ ಡೈರೆಕ್ಟಾಗಿ ಜಾಯಿನ್ ಆಗ್ಬೋದು if you are talented and of course if you have a passion towards it ಅಂತ ಹೇಳ್ತಾ ಈ ದಿನದ ವ್ಲಾಗನ್ನು ನಾನು ಮುಗಿಸ್ತಿದ್ದೀನಿ. I hope it is informative ಅಂತ ಭಾವಿಸ್ತಾ ಮತ್ತೆ ಸಿಗುವ. ಅಲ್ಲಿವರೆಗೂ ಸೈನಿಂಗ್ ಆಫ್.
ಏನಮ್ಮ ಮೈತ್ರಿ, ಊರಿಗೆ ಮುಂಚೆ ಬಂದ್ಬಿಟ್ಟಿದ್ಯಾ?
ಊರಿಗೆ ಮುಂಚೆ ಬಂದಿಲ್ಲ, ಫಸ್ಟ್ ಬಂದಿದ್ದೀನಿ. ಯಾಕಂದ್ರೆ ನನಗೆ ಪೆನ್ಷನ್ ಬರೋ ಗವರ್ನಮೆಂಟ್ ಕೆಲಸ ತುಂಬಾ ಮುಖ್ಯ.
ನಿಮ್ಮ ಅಪ್ಪನಿಗೆ ಜಯಮ್ಮ ಮನೇಲಿ ಅಕೌಂಟೆಂಟ್ ಕೆಲಸ ಇದೆಯಲ್ಲ.